ಡಾಕ್ಟರ್ ಎಂ ಸಿ ಸುಧಾಕರ್ ನೇತೃತ್ವದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಯಶಸ್ವಿ. ಒಕ್ಕಲಿಗರ ಸಂಘ ಹಾಗೂ ವಿದ್ಯಾಗಣಪತಿ ಸೇವಾ ಟ್ರಸ್ಟ್ನ ಸಹಕಾರದೊಂದಿಗೆ ನಡೆದ ಶಿಬಿರ ಎರಡು ಸಾವಿರಕ್ಕೂ ಹೆಚ್ಚು ರೋಗಿಗಳ ಆರೋಗ್ಯ ತಪಾಸಣೆ ನಡೆಸಲಾಯಿತು. chintamani ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ನೇತೃತ್ವ ಒಕ್ಕಲಿಗರ ಸಂಘ ಹಾಗೂ ವಿದ್ಯಾಗಣಪತಿ ಸೇವಾ ಟ್ರಸ್ಟ್ನ ಸಹಕಾರದೊಂದಿಗೆ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಇಂದು ನಗರದ ಎಂಸಿ ಆಂಜನೇಯ ರೆಡ್ಡಿ ಕಲ್ಯಾಣ ಮಂಟಪದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಆರಂಭವಾದ ಶಿಬಿರದಲ್ಲಿ ಸಾಮಾನ್ಯ ತಪಾಸಣೆ, ನೇತ್ರ ವಿಭಾಗ, ಕಿವಿ ಮೂಗು ಮತ್ತು ಗಂಟಲು ವಿಭಾಗ, ಚರ್ಮದ ವಿಭಾಗದ ವೈದ್ಯರು ಹಾಗೂ ವಿಶೇಷವಾಗಿ ಹೃದಯಕ್ಕೆ ಸಂಬಂಧಪಟ್ಟ ಇಸಿಜಿ, ಎಕೋ, ಕ್ಯಾನ್ಸರ್ ಟೆಸ್ಟ್ ನಡೆಸಿದರು. ಈ ಶಿಬಿರದಲ್ಲಿ ಭಾಗವಹಿಸಿದ ಸಚಿವ ಎಂಸಿ ಸುಧಾಕರ್ ಅವರ ಸಹೋದರ ಡಾಕ್ಟರ್ ಎಂಸಿ ಬಾಲಾಜಿ ರೆಡ್ಡಿರವರು ಮಾತನಾಡಿ, ಕೋವಿಡ್ ಸಂದರ್ಭದಲ್ಲಿ ಆದ ಸಾವು ನೋವುಗಳು ಹಣ ಹೊಂದಿದ್ದರೆ ಏನೆಲ್ಲ ಸಾಧಿಸಬಹುದು ಎಂಬ ಅಹಂ ದೂರ ಮಾಡಿದೆ. ಆರೋಗ್ಯದ ಮಹತ್ವ ಏನೆಂಬುದನ್ನು ತಿಳಿಸಿಕೊಟ್ಟಿದ್ದು, ಇಂದು ಕಾಲಕಾಲಕ್ಕೆ ತಪಾಸಣೆಗೆ ಒಳಗಾಗುವ ಮನಸ್ಥಿತಿ ಹೆಚ್ಚಿದೆ ಎಂದ ಅವರು, ನಗರ ಹಾಗೂ ಗ್ರಾಮೀಣ ಪ್ರದೇಶಗಳ ಬಡ ಜನರಿಗೆ ಇಂತಹ ಶಿಬಿರಗಳು ಬಹಳ ಅನುಕೂಲಕರವಾಗಿದೆ. ಈಗಾಗಲೇ ಕೋವಿಡ್ ಸಂದರ್ಭದಲ್ಲಿ ಒಕ್ಕಲಿಗರ ಸಂಘ ವಿದ್ಯಾಗಣಪತಿ ಟ್ರಸ್ಟ್ ವತಿಯಿಂದ ನಗರದ ಸರ್ಕಾರಿ ಆಸ್ಪತ್ರೆಯ ಅಭಿವೃದ್ಧಿಗಾಗಿ ಎರಡು ಕೋಟಿ ರೂಪಾಯಿ ಹಣ ನೀಡಲಾಗಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಮಾಜ ಕಲ್ಯಾಣ ಕಾರ್ಯಕ್ರಮಗಳನ್ನು ಮುಂದುವರಿಸುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುನಿಶಾಮಿ ರೆಡ್ಡಿ, ಕೆಪಿಸಿಸಿ ಸದಸ್ಯರಾದ ಸೈಯದ್ ಏಜಾಜ್, ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ, ಗೋಪಾಲರೆಡ್ಡಿ, ಎಪಿಎಂಸಿ ಮಾಜಿ ಅಧ್ಯಕ್ಷರಾದ ಮಂಜುನಾಥ್, ಸಪ್ತಗಿರಿ ಆಸ್ಪತ್ರೆಯ ವ್ಯವಸ್ಥಾಪಕರಾದ Vishwanath Reddy, doctor Prashanth, doctor Bhavana, doctor Sharana Reddy, doctor Rathiranjan ಇದ್ದರು.
ಚೆಕ್ ಮಾಡಿ. Yes sir.
ಮೆಡಿಕಲ್ ಕಾಲೇಜ್ ಆ್ಯಂಡ್ ಹಾಸ್ಪಿಟಲ್ ಅವರ ಇದರಿಂದ ಚಿಂತಾಮಣಿಯಲ್ಲಿ ಇವತ್ತು ಒಂದು ಫ್ರೀ ಮೆಡಿಕಲ್ ಕ್ಯಾಂಪ್ ನಡೆಸ್ತಾ ಇದ್ದೀವಿ. ಅವ್ರ ಸಪೋರ್ಟಾಗಿ ನಾವು ಚಿಂತಾಮಣಿ ಒಕ್ಕಲಿಗರ ಸಂಘ ಮತ್ತು ವಿದ್ಯಾಗಣಪತಿ ಟ್ರಸ್ಟಿಂದ ಕೂಡ ಸಹಕಾರ ಕೊಟ್ಟು ಇವತ್ತು ಇಲ್ಲಿ ಸುಮಾರು ಐನೂರಿಂದ ಆರುನೂರು ಜನಕ್ಕೆ ಉಚಿತ ಆರೋಗ್ಯ ತಪಾಸಣೆ ಆಗ್ತಾ ಇದೆ. ಮುಖ್ಯವಾಗಿ ಈ ಒಂದು ಕ್ಯಾಂಪಿನ ಉದ್ದೇಶವೇನೆಂದರೆ ಕಾರ್ಡಿಯಾಲಜಿ, ಹಾರ್ಟ್ ಪ್ರಾಬ್ಲಮ್ಮು ಮತ್ತು ಯಾವುದಾದ್ರೂ ಒಂದು ಸರ್ಜರಿ, ಅಂದರೆ ಕ್ಯಾನ್ಸರ್ ಆಗಲಿ ಬೇರೆ ಏನಾದರೂ ಒಂದು ಸರ್ಜಿಕಲ್ ಸರ್ಜರಿಗೆ ಎಲ್ಲ ಫ್ರೀ ಟ್ರೀಟ್ಮೆಂಟ್ ನಮ್ಮ ಈ ಪ್ರದೇಶದ ಜನಗಳಿಗೆ ಮಾಡಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಈ Saptagiri medical college research centre ಅವರು ನಮ್ಮನ್ನು ಭೇಟಿ ಮಾಡಿ ಕೇಳಿದಾಗ ಇದು ಒಂದು ಒಳ್ಳೆಯ ಆಲೋಚನೆ, ಈ ಭಾಗದ ಜನಕ್ಕೆ ಈ ಥರ ಒಂದು ಉಚಿತ ಟ್ರೀಟ್ಮೆಂಟ್ ಮಾಡೋದ್ರಿಂದ ತುಂಬ ಉಪಯೋಗ ಆಗತ್ತೆ ಅಂತೇಳಿ ನಾವು ಇವತ್ತು ಈ ಒಂದು ಕ್ಯಾಂಪನ್ನು ಇಲ್ಲಿ ನೆರವೇರಿಸ್ತಾ ಇದ್ದೀವಿ. ನಿಮಗೆಲ್ಲ ತಿಳಿದಿರೋ ಹಾಗೆ ಇದುವರೆಗೂ ಕೊರೋನಾ ಟೈಮಲ್ಲಿ ಕೂಡ ಚಿಂತಾಮಣಿ ಒಕ್ಕಲಿಗರ ಸಂಘದಿಂದ ಮತ್ತು ಶ್ರೀ ವಿದ್ಯಾ ಗಣಪತಿ ಟ್ರಸ್ಟಿಂದ ಈಗಾಗಲೇ ಎರಡು ಕೋಟಿ ರೂಪಾಯಿಯಷ್ಟು ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಅನುದಾನ ಮಾಡಿದ್ದೀವಿ. ಇದೇ ಥರ ಮುಂದೆ ಕೂಡ ಈ ಎರಡು ಸಂಸ್ಥೆಗಳಿಂದ ವಿವಿಧ ಸಮಾಜ ಕಲ್ಯಾಣ ಕಾರ್ಯಗಳನ್ನು ಮುಂದುವರಿಸ್ತೀವಿ. ಈ ಒಂದು ಎಲ್ಲ ಕಾರ್ಯಗಳಿಗೂ ನಮ್ಮ ತಾತನವರಾದ ದಿವಂಗತ ಎಂ ಸಿ ಆಂಜನೇಯ ರೆಡ್ಡಿಯವರ ಆಶೀರ್ವಾದ ಮತ್ತು ಅಂದಿನಿಂದ ಇದುವರೆಗೂ ನಡ್ಸ್ಕೊಂಡು ಬರ್ತಾ ಇರೋ ನಮ್ಮ ತಂದೆಯವರಾದ ಶ್ರೀ ಚೌಡರೆಡ್ಡಿಯವರ ಒಂದು ಆಶಯ ಮತ್ತು ನಿಮ್ಮ ನಿಮ್ಮ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಸುಧಾಕರ್, ಈಗಿನ ಹೈಯರ್ ಎಜುಕೇಷನ್ ಸಚಿವರ ಒಂದು ಈ ಭಾಗದ ಅಭಿವೃದ್ಧಿಯ ಒಂದು ಉದ್ದೇಶ ಬಾ ಉದ್ದೇಶ ಪೂರ್ವ ಉದ್ದೇಶ ಇರೋದು ಉದ್ದೇಶದಿಂದ ಈ ಒಂದು ಎಲ್ಲ ಜನಹಿತ ಕಾರ್ಯಕ್ರಮಗಳನ್ನು ಮುಂದೆ ಕೂಡ ನಡ್ಸ್ಕೊಂಡು ಹೋಗ್ತೀವಿ ಅಂತ ಈಗ ನಿಮಗೆ ತಿಳಿಸ್ತೇನೆ.